ಹಲೋ ಎವ್ರಿವನ್, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಒಂದು ಮೆಂತ್ಯ ಚಪಾತಿ ಮಾಡೋ ರೆಸಿಪಿನ ಶೇರ್ ಮಾಡ್ಕೊತಿದ್ದೀನಿ. ಅದ್ರ ಜೊತೆ ಕೊತ್ತಂಬರಿ ಚಟ್ನಿನೂ ಮಾಡ್ತಿದ್ದೀನಿ. ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಿರೋರು, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಲೇ ಇರೋರು ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಈ ಮೆಂತ್ಯ ಚಪಾತಿ ಅಂದರೆ ಹೆಲ್ದಿ ರೆಸಿಪಿನೂ ಹೌದು ಮತ್ತು ಟೇಸ್ಟಿ ಕೂಡ ಹೌದು. ಮತ್ತು ಈ ಚಪಾತಿನ ನೀವು ಒಂದು four to five days store ಮಾಡ್ಕೊಂಡು ಕೂಡ ತಿನ್ಕೋಬೋದು. ಬನ್ನಿ ಈಗ ರೆಸಿಪಿನ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ನಾಲ್ಕು ಕಟ್ಟು ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಅಂದರೆ ನಾನು ಒಂದು ಇಪ್ಪತ್ತು ಚಪಾತಿ ಮಾಡ್ತಿದ್ದೀನಿ, ಸೊ ಹಾಗಾಗಿ ನಾಲ್ಕು ಕಟ್ಟು ತೊಗೊಂಡಿದ್ದೀನಿ. ನಾನಿಲ್ಲಿ ಮೆಂತ್ಯ ಸೊಪ್ಪನ್ನ ಫಸ್ಟಾಗಿ ಚೆನ್ನಾಗಿ ತೊಳೆದಿಟ್ಟಿದ್ದೆ. ಅಂದರೆ ನೀವು ಬೇಕಂದರೆ ಸೊಪ್ಪನ್ನ ಜಾಸ್ತಿ ಕಮ್ಮಿ ಮಾಡ್ಕೋಬೋದು. ಅಂದರೆ ಇನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ತಿನ್ನಿದ್ರೂ ಒಳ್ಳೇದಂದರೆ ಸೊಪ್ಪು ತುಂಬ ಒಳ್ಳೇದಲ್ವ, ಸೊ ಹಾಗಾಗಿ ಬೇಕಾದ್ರೆ ನೀವು ಐದು ಕಟ್ಟು ಬೇಕಾದ್ರೂ ಸೇರಿಸ್ಕೋಬೋದು. ನಂದು ಇಲ್ಲಿ ಕಟ್ಟು ದಪ್ಪ ಇತ್ತು, ಹಾಗಾಗಿ ನಾಲ್ಕು ಕಟ್ಟು ತೊಗೊಂಡಿದ್ದೀನಿ. ನೋಡಿ, ಮೆಂತ್ಯ ಸೊಪ್ಪನ್ನ ಸಣ್ಣಗೆ ಹೆಚ್ಚಿಟ್ಟಿದ್ದಾಯಿತು. ಈಗ ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಎರಡು ಈರುಳ್ಳಿ ಸಿಪ್ಪೆ ತಗೊಂಡಿದ್ದೀನಿ. ತಗೊಂಬಿಟ್ಟು ಇದನ್ನು ಕೂಡ ಸಣ್ಣಗೆ ಹೆಚ್ಕೋಬೇಕು. ನಾನಿಲ್ಲಿ ಸಣ್ಣಗೆ ಹೆಚ್ಚೋಕ್ಕೆ ನನ್ನ ನನ್ನ ಸ್ಲೈಸರ್ ಯೂಸ್ ಮಾಡ್ತಿದ್ದೀನಿ ನಾನು. ಈಗ ಸೊಪ್ಪನ್ನು ಮತ್ತು ಈರುಳ್ಳಿನೂ ಸಣ್ಣಗೆ ಹೆಚ್ಚೋದ್ರಿಂದ ಚಪಾತಿನ ತೆಳ್ಳಗೆ ಅರಿಯೋಕ್ಕೆ ಅಂದರೆ ಈಸಿ ಆಗುತ್ತೆ. ಅದಕ್ಕೋಸ್ಕರ ತುಂಬ ಸಣ್ಣಗೆ ಹೆಚ್ಕೊಳ್ಳೋಣ. ನೋಡಿ, ಈರುಳ್ಳಿನೂ ಹೆಚ್ಚಿದ್ದಾಯಿತು. ಈಗ ಒಂದು ಬಾಣಲೆ ತೊಗೊಳ್ಳೋಣ. ಬಾಣಲೆಯಲ್ಲಿ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಬಿಸಿ ಮಾಡ್ಕೊಳ್ಳೋಣ ಇದನ್ನು. ಸೊ ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊತೀನಿ ನಾನು. ಸೊ ಜೀರಿಗೆ ಬಿಸಿ ಆದಮೇಲೆ ಇದ್ರ ಜೊತೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತು ಹೆಚ್ಚಿಟ್ಟಿದ್ನಲ್ಲ ಈರುಳ್ಳಿ, ಸಣ್ಣಗೆ ಹೆಚ್ಚಿಟ್ಟಿದ್ದ ಈರುಳ್ಳಿನ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳೋಣ. ಒಂದೆರಡು ನಿಮಿಷ ಈರುಳ್ಳಿನ ಫಸ್ಟ್ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಆದಮೇಲೆ ಮೆಂತ್ಯ ಸೊಪ್ಪು ಆ್ಯಡ್ ಮಾಡ್ಕೋಬೇಕು. ನೋಡಿ, ಈರುಳ್ಳಿ ಈಗ ಸ್ವಲ್ಪ ಅಂದರೆ ಸ್ವಲ್ಪ ಮೆತ್ತಗಾಗಿದೆ. ಇದಾದಮೇಲೆ ಈಗ ಮೆಂತ್ಯ ಸೊಪ್ಪು ಇತ್ತಲ್ಲ, ಮೆಂತ್ಯ ಸೊಪ್ಪು ಕೂಡ ಆ್ಯಡ್ ಮಾಡ್ಕೊತೀನಿ ಇದಕ್ಕೆ. ಮೆಂತ್ಯ ಸೊಪ್ಪು ಆ್ಯಡ್ ಮಾಡಿದ್ಮೇಲೆ ಮೆಂತ್ಯ ಸೊಪ್ಪನ್ನು ಕೂಡ ಒಂದು ಮೀಡಿಯಮ್ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳೋಣ. ಅಂದರೆ ಇದು ಅಂದರೆ ಬೇಗನೆ ಫ್ರೈ ಆಗುತ್ತೆ, ಸೊಪ್ಪಲ್ವಾ, ತುಂಬ ಬೇಗ ಬೆಂದೋಗುತ್ತೆ. ಅಂದರೆ ಮೆಂತ್ಯ ಸೊಪ್ಪು ನೀವು ಯಾವುದಕ್ಕಾದ್ರೂ ಆ್ಯಡ್ ಮಾಡಿ, ಅದ್ರದ್ದು ಟೇಸ್ಟು ಅಂದರೆ ಆಲ್ಮೋಸ್ಟ್ ತುಂಬ ಚೆನ್ನಾಗಿರುತ್ತೆ. ನೀವು ರೊಟ್ಟಿ ಮಾಡಿ, ಚಪಾತಿ ಮಾಡಿ, ಬಾತ್ ಮಾಡಿ, ಈವನ್ ಪಲ್ಯಗಳಿಗೂ ಸ್ವಲ್ಪ ಒಗ್ಗರಣೆಗೆ ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಅದಕ್ಕಿಂತ ಮೆಂತ್ಯ ಸೊಪ್ಪು ಜಾಸ್ತಿನೇ ಆ್ಯಡ್ ಮಾಡ್ಕೊತೀನಿ. ಯಾವಾಗ್ಲೂ ಮನೇಲಿ ಸ್ಟಾಕ್ ಇದ್ದೇ ಇರುತ್ತೆ. ಈಗ ಮೆಂತ್ಯ ಸೊಪ್ಪು ಆಯಿತು ಬೆಂದಿದ್ದು. ಇದಕ್ಕೀಗ ಮಸಾಲೆಗಳು ಸೇರಿಸ್ಕೊಳ್ಳೋಣ. ಫಸ್ಟ್ ಇಲ್ಲಿ ನಾನು ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ, ಅದು ಸಾರಿ ಉಪ್ಪು ಹಾಕ್ಕೊಂಡೆ. ಅದ್ರ ಜೊತೆಗೆ ಒನ್ ಟೀ ಸ್ಪೂನಷ್ಟು ಖಾರದ ಪುಡಿ, ಮತ್ತು ಒನ್ ಟೀ ಸ್ಪೂನಷ್ಟು ಜೀರಾ ಪೌಡರು, ಒನ್ ಟೀ ಸ್ಪೂನಷ್ಟು ಧನಿಯಾ ಪೌಡರು, ಮತ್ತು ಒನ್ ಟೀ ಸ್ಪೂನಷ್ಟು ಗರಂ ಮಸಾಲ ಎಲ್ಲದನ್ನು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊತೀನಿ ಚೆನ್ನಾಗಿ. ಇದು ಮಿಕ್ಸ್ ಆದಮೇಲೆ ಇದಕ್ಕೆ ನಾನೀಗ ಹಿಟ್ಟು ಹಿಟ್ಟು ಹಾಕೋಬೇಕು. ಹಿಟ್ಟು ನಾನು ಇವಲ್ಲಿ ಗೋಧಿ ಹಿಟ್ಟು ಗೋಧಿ ಹಿಟ್ಟು ಒಂದು ನಾಲ್ಕು ಕಪ್ಪಷ್ಟು ಗೋಧಿ ಹಿಟ್ಟು ಹಾಕ್ಕೊತಿದ್ದೀನಿ. ಅಂದರೆ ನಾನಿಲ್ಲಿ ಜಾಸ್ತಿ ಮಾಡ್ತಿದ್ದೀನಿ ಇವತ್ತು. ಅಂದರೆ ನಾನು ನನ್ನ ಫ್ರೆಂಡ್ಸ್ ಜೊತೆ ಟ್ರಿಪ್ ಹೊರಟಿದ್ದೀನಿ. ಸೊ ಹಾಗಾಗಿ ನಾನು ಕೆ ಇದನ್ನು ಟ್ರಾವೆಲಿಂಗಿಗೆ ಕ್ಯಾರಿ ಮಾಡೋಕ್ಕೆ ಅಂತಲೇ ಮಾಡ್ಕೊತಿರೋದು. ಆಲ್ಮೋಸ್ಟ್ ಇದರಲ್ಲಿ ಒಂದು ಇಪ್ಪತ್ತು ಚಪಾತಿ ಆಗುತ್ತೆ. ಅಂದರೆ ಒಂದು ಏಳರಿಂದ ಎಂಟು ಜನಕ್ಕೆ ಆರಾಮಾಗಿ ಆಗುತ್ತೆ.
ಈ ನಾಲ್ಕು ಕಪ್ಪು ಗೋಧಿ ಹಿಟ್ಟು ಹಾಕಿಬಿಟ್ಟು ಇದನ್ನು ಮತ್ತೆ ಒಂದು ಎರಡು ಮೂರು ನಿಮಿಷ ಇದನ್ನು ಅದೇ ಲೋ ಫ್ಲೇಮಲ್ಲೇ ಮಿಕ್ಸ್ ಮಾಡ್ಕೊತೀನಿ. ಇದನ್ನು ಫ್ಲೇಮ್ನ ಲೋ ಮಾಡ್ಕೋಬೇಕು, ಇಲ್ದಿದ್ರೆ ತಳ ಹಿಡಿದ್ಬಿಡುತ್ತೆ. ಸೊ ಹಾಗಾಗಿ ಅದು ನೋಡಿಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಬಿಸಿ ಬಿಸಿ ಒಂದು ಸ್ವಲ್ಪ ಬಿಸಿ ಆಗಬೇಕು ಗೋಧಿ ಹಿಟ್ಟು, ಬಿಸಿ ಆದರೆ ಚೆನ್ನಾಗಿರುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲಿ ಬಿಸಿ ಮಾಡ್ಕೊತೀನಿ. ಇದು ಮಿಕ್ಸ್ ಆದಮೇಲೆ ಈ ಕಡಲೆ ಹಿಟ್ಟು ಒಂದು ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟು ಹಾಕ್ಕೊತಿದ್ದೀನಿ. ಕಡಲೆ ಹಿಟ್ಟು ಹಾಕ್ಕೊಂಡು ತುಂಬ ಬಿಸಿ ಮಾಡಲ್ಲ, ಜಸ್ಟ್ ಅಂದರೆ ಜಸ್ಟ್ ಮಿಕ್ಸ್ ಮಾಡಿಕೊಂಡು ಸ್ಟವ್ ಆಫ್ ಮಾಡಿಬಿಡ್ತೀನಿ ಅಷ್ಟೇ. ಈ ಕಡಲೆ ಹಿಟ್ಟು ಆ್ಯಡ್ ಮಾಡೋದ್ರಿಂದ ಚಪಾತಿ ಅದರ ಬೇಗ ಹಾರ್ಡ್ ಆಗಲ್ಲ, ಅಂದರೆ ಸಾಫ್ಟಾಗೇ ಇರುತ್ತೆ. ಹಾಗಾಗಿ ನಾನು ಮೆಂತ್ಯ ಚಪಾತಿಗೆ ಸ್ವಲ್ಪ ಕಡಲೆ ಹಿಟ್ಟು ಆ್ಯಡ್ ಮಾಡ್ಕೊತೀನಿ. ಸೊ ಇದೆಲ್ಲ ಮಿಕ್ಸ್ ಆದಮೇಲೆ ಇದನ್ನು ತಣ್ಣಗಾಗಕ್ಕೆ ಇಟ್ಬಿಡೋಣ. ಈಗ ಹಿಟ್ಟು ತಣ್ಣಗಾದ್ಮೇಲೆ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಸೇರಿಸ್ಕೊಂಡು ಆಲ್ಮೋಸ್ಟ್ ಚಪಾತಿ ಹಿಟ್ಟು ಹೇಗೆ ಕಲಿಸ್ತೀವೋ ಹಾಗೆ ಕಲಿಸ್ಕೊಳ್ಳೋಣ, ಅಂದರೆ ಸಾಫ್ಟಾಗೆ ಕಲಿಸ್ಕೊಳ್ಳೋಣ. ಒಂದೇ ಸಲ ತುಂಬ ನೀರು ಹಾಕಬಾರ್ದು ಚಪಾತಿ ಹಿಟ್ಟು ಕಲಿಸ್ಬೇಕಾದ್ರೆ, ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಹಾಕೊಂಡು ಕಲಿಸ್ಕೊತಿದ್ರೆ ಅದು ನೀಟಾಗಿ ಬರುತ್ತೆ. ಅಂದರೆ ತುಂಬ ಮೆತ್ತ ಮೆತ್ತಗೆ, ಅಂದರೆ ನೀರು ನೀರು ಥರ ಆಗಲ್ಲ. ಮತ್ತು ಹಾಕೊಂಡು ಚೆನ್ನಾಗಿ ಇದನ್ನು ಅಂದರೆ ನಾದಬೇಕು. ಯಾವುದೇ ಹಿಟ್ಟಾಗಲಿ ನಾವು ಸ್ವಲ್ಪ ನಾದಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪ ಅಂದರೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊತಿದ್ದೀನಿ ನೀರನ್ನ. ಹಾಕ್ಕೊಂಡು ನೀಟಾಗಿ ಕಲಿಸ್ಕೊತೀನಿ ಇದನ್ನು. ಹಿಟ್ಟು ಕಲಸಾದ್ಮೇಲೆ ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊತೀನಿ, ಒಂದು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡ್ಬಿಟ್ಟು ಆಲ್ಮೋಸ್ಟ್ ಸುತ್ತ ಎಲ್ಲ ಕಡೆನೂ ಅಂದರೆ ಸವರ್ ಸವರ್ಬಿಟ್ಟು ಇಡ್ತಿದ್ದೀನಿ ಅಷ್ಟೇ. ಅಂದರೆ ಒಣಗಬಾರ್ದು ಮೇಲ್ಗಡೆ ಅಂತ ಸ್ವಲ್ಪ ಎಣ್ಣೆ ಹಾಕಿ ಜಸ್ಟ್ ಅದ್ರ ಮೇಲೆ ಗ್ರೀಸ್ ಥರ ಮಾಡಿಬಿಟ್ಟು ಇಡ್ತಿದ್ದೀನಿ. ಇದನ್ನು ಸೈಡ್ಗೆ ಇಟ್ಬಿಟ್ಟು ಇದ್ರ ಜೊತೆಗೆ ಒಂದು ಚಟ್ನಿನೂ ಬೇಕಲ್ಲ, ಸೊ ಹಾಗಾಗಿ ಇದ್ರ ಜೊತೆಗೆ ಕೊತ್ತಂಬರಿ ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಇವತ್ತು ಕೊತ್ತಂಬರಿ ಚಟ್ನಿ ಮಾಡ್ಕೊತಿದ್ದೀನಿ. ಮತ್ತು ಕ್ಯಾರಿ ಮಾಡೋಕ್ಕೂ ಬೇಕಿತ್ತು ನನಗೆ ಕೊತ್ತಂಬರಿ ಚಟ್ನಿ ಆದರೆ ಒಂದು ಎರಡು ದಿನ ನಾನು ಸ್ಟೋರ್ ಮಾಡ್ಕೊಬೋದು, ಅಂದರೆ ಕ್ಯಾರಿ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು ಅಂತ ಅದನ್ನು ಕೂಡ ಮಾಡ್ಕೊತಿದ್ದೀನಿ. ಈ ಕೊತ್ತಂಬರಿ ಸ ಚಟ್ನಿಗೆ ಒಂದು ಬಾಣಲೆಯಲ್ಲಿ ಒಂದು ಲೀಟ್ರಷ್ಟು ನೀರಿಟ್ಟಿದ್ದೀನಿ. ನೀರು ಕುದಿ ಬರಬೇಕು. ನೀರು ಕುದಿ ಬಂದಮೇಲೆ ಸೊಪ್ಪು ಒಂದು ಎರಡರಿಂದ ಮೂರು ಕಟ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ ನಾನಿಲ್ಲಿ. ಚೆನ್ನಾಗಿ ತೊಳೆದಿಟ್ಟಿದ್ದೆ ಕೊತ್ತಂಬರಿ ಸೊಪ್ಪು, ಸೊ ಅದನ್ನು ಆ್ಯಡ್ ಮಾಡ್ಕೊತಿದ್ದೀನಿ. ಅದ್ರ ಜೊತೆಗೆ ಒಂದು ಎಂಟರಿಂದ ಹತ್ತು ಹಸಿಮೆಣ್ಸಿನ್ಕಾಯಿ, ನೋಡಿ ನಿಮಗೆ ಖಾರಕ್ಕೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಹತ್ತು ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡಿದ್ದೀನಿ. ಇದನ್ನು ಒಂದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಬೇಯಕ್ಕಿಡೋಣ. ಒಂದು ಐದು ನಿಮಿಷ ಬೇಯಿಸಿದ್ರೆ ಸಾಕು, ಬೆಂದೋಗುತ್ತೆ ಇದು. ನೋಡಿ ಆಲ್ಮೋಸ್ಟ್ ಇದು ಬೆಂದಿದೆ. ಇದು ಅದು ಸ್ವಲ್ಪ ಒಳಗೆ ತಳ ಒಳಗೆ ತಳ್ತಿದ್ದೀನಿ ಅಷ್ಟೇ ನಾನು. ಸೊ ಇದು ಬೆಂದಾದಮೇಲೆ ಇದನ್ನು ಮತ್ತೆ ತಣ್ಣಗಾಗಕ್ಕೆ ಇಟ್ಬಿಡೋಣ. ತಣ್ಣಗಾದ್ಮೇಲೆ ಇದನ್ನು ಮತ್ತೆ ರುಬ್ಕೊಳ್ಳೋಣ. ಈಗ ಒಂದು ಮಿಕ್ಸಿ ಜಾರ್ಗೆ ಬೇಯಿಸಿ ತಣ್ಣಗಾಕಿ ಇಟ್ಟರು ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊತಿದ್ದೀನಿ. ಅದ್ರ ಜೊತೆಗೆ ಅದರ ಮೆಣಸಿನ್ಕಾಯಿ ಕೂಡ ಬೇಯಕ್ಕೆ ಇಟ್ಟಿದ್ನಲ್ಲ, ಅದೇ ಮೆಣಸಿನ್ಕಾಯಿನೂ ಆ್ಯಡ್ ಮಾಡಿಕೊಂಡೆ. ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೊತಿದ್ದೀನಿ ಇಲ್ಲಿ. ಮತ್ತು ಹುಣಸೆಹಣ್ಣು ಅಷ್ಟೇ, ಅದನ್ನು ಒಂದು ನಿಂಬೆಹಣ್ಣಷ್ಟು ದಪ್ಪದಷ್ಟು ಹುಣಸೆಹಣ್ಣು ತೊಳೆದಿಟ್ಟಿದ್ದೆ, ಅದನ್ನು ಹಾಕ್ಕೊತಿದ್ದೀನಿ. ಮತ್ತು ಬೆಲ್ಲನೂ ಅಷ್ಟೇ, ಒಂದು ಟೇಬಲ್ ಸ್ಪೂನಷ್ಟು ಬೆಲ್ಲ, ಅಂದರೆ ಆಲ್ಮೋಸ್ಟ್ ಈಕ್ವಲಾಗಿ ಹಾಕ್ಕೊತೀನಿ ಉಪ್ಪು, ಬೆಲ್ಲ ಮತ್ತು ಹುಣಸೆಹಣ್ಣು. ಮತ್ತು ಅರ್ಧ ಇಂಚಷ್ಟು ಹಸಿ ಶುಂಠಿ ಹಾಕಿದ್ದೀನಿ. ಮತ್ತು ಒಂದು ಎಂಟರಿಂದ ಹತ್ತು ಬೆಳ್ಳುಳ್ಳಿ ಹೆಸಲು ಹಾಕ್ಕೊಂಡ್ಬಿಟ್ಟು ನೀರೇನು ಹಾಕಲಿಲ್ಲ, ನೀರು ಹಾಕ್ದಲ್ಲೇ ಚೆನ್ನಾಗಿ ರುಬ್ಕೊಂಡಿದ್ದೀನಿ, ಅದನ್ನು ನುಣ್ಣಗೆ ರುಬ್ಕೊಂಡಿದ್ದೀನಿ.
ಈಗ ಚಟ್ನಿ ಅಂದರೆ ರುಬ್ಬಿದಾಯಿತು, ಇದನ್ನು ಹಾಗೇನೆ ಯೂಸ್ ಮಾಡ್ಬೋದು. ಬಟ್ ನಾನು ಇದನ್ನು ಅಂದರೆ ಕ್ಯಾರಿ ಮಾಡ್ತಿರೋದ್ರಿಂದ ಇದಕ್ಕೊಂದು ಒಗ್ಗರಣೆ ಕೊಟ್ಕೊತೀನಿ. ಅಂದರೆ ಈಗ ಒಗ್ಗರಣೆ ಹಾಕಿ ಅಂದರೆ ಸ್ವಲ್ಪ ಅದರ ಇರೋ ಮಾಯಿಶ್ಚರೈಸರ್ ಹೋದರೆ ಹಾಳಾಗಲ್ಲ ಬೇಗ. ಹಾಗಾಗಿ ಸ್ವಲ್ಪ ಇದಕ್ಕೆ ಒಗ್ಗರಣೆ ಹಾಕ್ಕೊಂಡು ಅದು ಎಣ್ಣೆನಲ್ಲಿ ಸ್ವಲ್ಪ ಮಾಗಿಸ್ತಿದ್ದೀನಿ. ಒಂದು ಟೀ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಮತ್ತು ಅದಕ್ಕೊಂದು ಸ್ವಲ್ಪ ಸಾಸಿವೆ ಹಾಕ್ಬಿಟ್ಟು ಒಂದು ಮೆಣಸಿನ್ಕಾಯಿ ಮುರಿದು ಹಾಕಿದ್ದೀನಿ ಅಷ್ಟೇ. ಮತ್ತು ರುಬ್ಬಿಟ್ಟಿದ್ನಲ್ಲ ಕಾ ಚಟ್ನಿ, ಅದನ್ನು ಕೂಡ ಇದಕ್ಕೆ ಹಾಕ್ಬಿಟ್ಟು ಒಂದು ಲೋ ಫ್ಲೇಮಲ್ಲೇ ಒಂದು ಏಳರಿಂದ ಎಂಟು ನಿಮಿಷ ಇದನ್ನು ಕುದಿಸ್ಕೊತೀನಿ ನಾನು. ಮತ್ತು ಇದು ಕುದಿಯೋರ್ಗು ಒಂದು ಸ್ವಲ್ಪ ಕೈ ಆಡ್ತಾನೆ ಇರಬೇಕು, ಯಾಕೆಂದರೆ ಇದಕ್ಕೆ ನೀರೇನು ಆ್ಯಡ್ ಮಾಡಿರಲ್ವಲ್ಲ, ಬೇಗ ತಳೆ ಹಿಡಿದ್ಬಿಡುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲಿ ಇಟ್ಟನ್ನ ಕೈ ಆಡಿಸ್ಕೊಳ್ಳೋಣ ಇದನ್ನು. ನೋಡಿ, ಆಲ್ಮೋಸ್ಟ್ ಇದು ಅಂದರೆ ಆಗಿದೆ, ಕುದ್ದಿದೆ ಇದು. ಇದು ಕುದ್ಮೇಲೆ ಇದನ್ನು ಆಫ್ ಮಾಡಿಬಿಟ್ಟು ಇದನ್ನು ಕೂಡ ಸೈಡಿಗೆ ಇಟ್ಕೊಳ್ಳೋಣ. ಈಗ ಚಟ್ನಿ ಆಯಿತು. ಈಗ ಚಪಾತಿನೂ ಹರ್ಕೊಳ್ಳೋಣ. ಸೊ ಚಪಾತಿನ ಒಂದು ಅದೇ ಚಪಾತಿ ಹಿಟ್ಟನ್ನ ಅಂದರೆ ನಿಮ್ಗೆ ಯಾವ ಸೈಜ್ ಬೇಕು ಆ ಥರ ಅಷ್ಟು ತೊಗೊಳ್ಳಿ. ನಾನಿಲ್ಲಿ ಒಂದು ಕಿತ್ಲೆಹಣ್ಣು ಗಾತ್ರದಷ್ಟು ಉಂಡೆ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಹಿಟ್ಟು ಹಾಕೊಂಡ್ಬಿಟ್ಟು ಅರಿತೀನಿ ನಾನು. ನೀವು ಬೇಕಂದರೆ ನಿಮಗೆ ಹಿಟ್ಟು ಹಾಕೊಂಡು ಅರಿಯೋದು ಬೇಡ ಅಂತ ಅನ್ಸಿದ್ರೆ ಬೇಕಾದ್ರೆ ನೀವು ರೊಟ್ಟಿ ಶೀಟ್ ಮೇಲೆ ಸ್ವಲ್ಪ ಎಣ್ಣೆನ ಹಚ್ಕೊಂಡು ಕೂಡ ಇದೇ ಥರ ಹರ್ಕೋಬೋದು. ಎರಡೂ ಸೇಮೇ ತ ಸೇಮೇ ಇರುತ್ತೆ. ನಾನು ಹಿಟ್ಟು ಹಾಕೊಂಡು ಅರಿತೀನಿ ಇಲ್ಲಿ ನೋಡಿ, ಇಲ್ಲ ಹರ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ತೆಳ್ಳಗೆ ಹರ್ಕೊಂಡ್ರೆ ಹರ್ಕೊಂಡ್ರೆ ಚೆನ್ನಾಗಿರುತ್ತೆ. ಚಪಾತಿ ಅರ್ಧ ಇದಾಯಿತು. ಈಗ ಇದನ್ನು ಆಲ್ಮೋಸ್ಟ್ ಚಪಾತಿ ಥರನೇ ಎರಡು ಸೈಡು ಬೇಯಿಸ್ಕೊಳ್ಳೋಣ. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬೇಯಿಸ್ಕೊತೀನಿ ನಾನು. ನೀವು ಎಣ್ಣೆ ಬದಲಿಗೆ ಬೇಕಾದ್ರೆ ತುಪ್ಪ ಕೂಡ ಮೇಲೆ ಹಾಕೋಬೋದು. ಹಾಕ್ಬಿಟ್ಟು ಬೇಯಿಸಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಎಣ್ಣೆ ಎಲ್ಲ ಕಮ್ಮಿ ಯೂಸ್ ಮಾಡ್ತಿರೋದು ಯಾಕೆ ಅಂದರೆ ಅದನ್ನು ಕ್ಯಾರಿ ಮಾಡ್ತೀನಿಲ್ವ, ಅಂದರೆ ವಾಸನೆ ಬಂದ್ಬಿಡುತ್ತೆ ಅಂತ ಬಿಟ್ಟು. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ನೀಟಾಗಿ ಬೇಯಿಸ್ಕೊತಿದ್ದೀನಿ. ಬಟ್ ತುಂಬ ತಿನ್ನೋಕೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನೀವು ಈ ರೆಸಿಪಿನ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಮತ್ತು ಹೇಳಿದ್ನಲ್ಲ, ಇದು ಒಂಥರ ಟ್ರಾವೆಲಿಂಗ್ ಅಂತೂ ಒಂಥರ ಟ್ರಾವೆಲಿಂಗ್ ಫ್ರೆಂಡ್ಲಿ ನಂಗೆ, ಅಂದರೆ ಕ್ಯಾರಿ ಮಾಡೋಕ್ಕೆ ತುಂಬ ಅಂದರೆ ಚೆನ್ನಾಗಿರುತ್ತೆ, ಮತ್ತು ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಮತ್ತು ಹೆಲ್ದಿ ಕೂಡ ಹೌದು. ನೋಡಿ, ಈಗ ಮೆಂತ್ಯ ಚಪಾತಿ, ಕೊತ್ತಂಬರಿ ಚಟ್ನಿ ಎರಡೂ ರೆಡಿ ಇದೆ. ಜೊತೆಗೆ ತುಪ್ಪನೂ ಒಳ್ಳೆ ಕಾಂಬಿನೇಷನ್ನು. ಹೋಪ್ ನಿಮಗೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಮತ್ತು ಈ ರೆಸಿಪಿನ ಟ್ರೈ ಮಾಡ್ತೀರಾ, ಕಾಮೆಂಟ್ಸ್ ಮಾಡ್ತೀರಾ ಅಂತಲೂ ಅಂದ್ಕೊಂಡಿದ್ದೀನಿ. Thanks for watching this video. Take care. Bye.